ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ಕೆಂಪೇಗೌಡರ ಜಯಂತಿ ನಾಡಿನೆಲ್ಲೆಡೆ ಕೂಡ ಅತ್ಯಂತ ಸಂಭ್ರಮ ಸಡಗರದಿಂದ ನಡೀತಾ ಇದೆ. ಐನೂರ ಹದಿನಾರನೇ ಹುಟ್ಟುಹಬ್ಬ ಕೆಂಪೇಗೌಡರದ್ದು ಇವತ್ತಿನ ದಿನ. ಬೆಂಗಳೂರಿನ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಜಯಂತಿಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಪ್ಯಾಲೇಸ್ ಗ್ರೌಂಡ್ ನಲ್ಲಿ ನಡೀತಾ ಇರ್ತಕ್ಕಂತಹ ಕೆಂಪೇಗೌಡರ ಜಯಂತಿಯನ್ನ ಇವತ್ತಿನ ದಿನ ನೋಡೋಣ ಬನ್ನಿ ಸಂಭ್ರಮ. ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇದ್ವಿ ಕೆಂಪೇಗೌಡರ ಅದ್ಭುತವಾದಂತಹ ಕಟ್ಔಟ್ಸ್ ಅನ್ನ ಹಾಕಿದ್ದಾರೆ. ಆ, ಇವತ್ತಿನ ದಿನ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜನ್ಮ ದಿನೋತ್ಸವ ನಡೀತಾ ಇದೆ. ಯಾವ ರೀತಿಯಾಗಿ ನಡೀತಾ ಇದೆ ನೋಡೋಣ. ನಾಡಪ್ರಭು ಕೆಂಪೇಗೌಡರ ಹೆಬ್ಬಾಗಿಲು. ಸ್ನೇಹಿತರೆ, ನಾವ್ ನಾವಿಲ್ಲಿ ನೋಡ್ತಾ ಇದ್ವಿ ನಾಡಪ್ರಭು ಕೆಂಪೇಗೌಡರ ಒಂದು ಅದ್ಭುತವಾದಂತಹ ಕಟ್ಔಟ್ಸ್ ಅನ್ನು ಕೂಡ ರಸ್ತೆಯ ಉದ್ದಕ್ಕೂ ಕೂಡ ಹಾಕಿದ್ದಾರೆ. ಆ, ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೀತಾ ಇರ್ತಕ್ಕಂತಹ ನಾಡಪ್ರಭು ಕೆಂಪೇಗೌಡರ ಜನ್ಮ ದಿನೋತ್ಸವ ನೋಡ್ತಾ ಇದ್ವಿ. ಆ, ಎಲ್ಲ ಕಡೆ ಕೂಡ ನಾಡಪ್ರಭು ಕೆಂಪೇಗೌಡರ ಒಂದು ಕಟ್ಔಟ್ಸ್ ಅನ್ನ ಕೂಡ ನೋಡ್ತಾ ಇದ್ವಿ. ಇನ್ನು ಅದಷ್ಟೇ ಅಲ್ಲ, ಈ ಕಟ್ಔಟ್ಸ್ ಅಲ್ಲಿ ಬೆಂಗಳೂರಿಗೆ ಕೆಂಪೇಗೌಡರ ಕೊಡುಗೆ ಏನು ಅನ್ನೋದನ್ನು ಕೂಡ, ಅಂದ್ರೆ ಕೆಂಪೇಗೌಡರ ಒಂದು ಆಧಾರಿತ ಆ, ವಿಷಯಗಳನ್ನು ಕೂಡ ನಾವು ಕಟ್ಔಟ್ಸ್ ಅಲ್ಲಿ ನೋಡಬಹುದು.
ಎಲ್ಲ ತರಹದ ಜನರಿಗೆ.
ನೋಡ್ತಾ ನೋಡ್ತಾ ಇದ್ವಿ ನಾಡಪ್ರಭು ಕೆಂಪೇಗೌಡರ ಜನ್ಮ ದಿನಾಚರಣೆ, ಐನೂರ ಹದಿನಾರನೇ ಜನ್ಮ ಶತಮಾನೋತ್ಸವ ಬೆಂಗಳೂರು, ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ಸಂಭ್ರಮವನ್ನ ನೋಡ್ತಾ ಇದೀವಿ. ಬೆಂಗಳೂರಿನ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನ ಎಂಟ್ರೆನ್ಸ್ ಅಲ್ಲಿ
ಅಂತ ಹೇಳೋರ ಸಂಖ್ಯೆ ಅಪರೂಪದಲ್ಲಿ ಅಪರೂಪ.
ನೋಡ್ತಾ ಇದ್ವಿ. ಆ ಜಯದೇವ ಆಸ್ಪತ್ರೆಯ ಮಂಜುನಾಥ್ ಸರ್ ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಯಾಕಂದ್ರೆ ಆ ಕಾಲಕ್ಕೆ ಬೆಂಗಳೂರಿನ ಅಂದ್ರೆ ಬೆಂಡಕಾಳೂರಿನ ಪರಿಕಲ್ಪನೆ ಕೆಂಪೇಗೌಡರು ಕಟ್ಕೊಂಡು ಚೇತನ
ನಾಡಪ್ರಭು ಕೆಂಪೇಗೌಡರ ಜನ್ಮ ಶತಮಾನೋತ್ಸವದ ಪ್ರಯುಕ್ತ ನಾಡಪ್ರಭು ಕೆಂಪೇಗೌಡರಿಗೆ ಆ, ಪುಷ್ಪ ನಮನವನ್ನ ಕೂಡ ಸಲ್ಲಿಸ್ತಾ ಇದ್ದಾರೆ.
ಒಂದೊಂದ್ಸರಿ ಬೆಂಗಳೂರಿಗೆ ಬಂದು ಹೋದ ನಂತರ ಒಂದಷ್ಟು ವೇದಿಕೆಗಳಲ್ಲಿ ಹೇಳಿರುವಂತಹ ಮಾನ್ಯರು ಅವರನ್ನ ಅವರ ಹೆಸರಿನ ಜೊತೆಗೆ
ಬೆಂಗಳೂರಿನ ಸ್ಥಾಪಕ Kempegowda ಒಂದು ನಗರದಲ್ಲಿ ಹಲವಾರು ದೇವಾಲಯಗಳು.
national anthem and state anthem.
Doctor C ಅಶ್ವಥ್ ನಾರಾಯಣ್ ಅವರನ್ನು ಗೌರವದಿಂದ ಇಲ್ಲಿ ನಮಸ್ಕರಿಸ್ತೇನೆ. ನಾವೆಲ್ಲರೂ ರೋಮಾಂಚನ ಪಡುವಂತಹ ಸಂದರ್ಭ. ಬಹುಶಃ ಇಡೀ ಜಗತ್ತಿಗೆ ಕಣ್ಣಾದ ಅತ್ಯದ್ಭುತವಾದ ನಗರ ಮಹಾನಗರ ಬೆಂಗಳೂರು. ಆ ಬೆಂಗಳೂರಿನ ಪರಮಪುರುಷೋತ್ತಮ ದೊರೆ ನಾಡಪ್ರಭು ಕೆಂಪೇಗೌಡರು
ಮತ್ತು ರಾಜ್ಯ ಪ್ರಶಸ್ತಿಗಳನ್ನು ಸ್ವೀ- ಸ್ವೀಕರಿಸ್ತಾ ಇರುವಂತಹ ಇಪ್ಪತ್ತೈದು ಜನ ಸಾಧಕರಿಗೆ ಪ್ರಶಸ್ತಿಗಳನ್ನು ವಿತರಣೆ ಮಾಡುವರಿದ್ದಾರೆ. ಸನ್ಮಾನ್ಯ ರಾಜ್ಯಪಾಲರನ್ನ ಈ ಗದ ಜನಸಭೆಯ ಪರವಾಗಿ, ನಾಡಪ್ರಭು ಕೆಂಪೇಗೌಡ ಫೌಂಡೇಶನ್ ಪರವಾಗಿ ಅತ್ಯಂತ ಗೌರವದಿಂದ ಸ್ವಾಗತಿಸುತ್ತಾರೆ. ಭಾರತ ಸರ್ಕಾರದ ಸನ್ಮಾನ್ಯ ಸಚಿವರಾದ ಶ್ರೀ ಪ್ರಹ್ಲಾದ್ ಪಿ ಜೋಶಿ ಅವರು ಸಮಾರಂಭಕ್ಕೆ ದಯಮಾಡಿಸಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾರೆ.